Hi hello guys, welcome back to my new video. ಇವತ್ತೇನು ಟಾಪಿಕ್ ಅಂದರೆ ಏನೂ ಇಲ್ಲ, ಏನೂ ಇಲ್ಲ ಅಂದರೆ ಎಲ್ ವಿಡಿಯೋದಲ್ಲಿ ಏನಾರ ಒಂದು ಇನ್ಫಾರ್ಮೇಷನ್ ಕೊಟ್ಟೇ ಕೊಡ್ತೀನಿ. ಇವತ್ತೇನಂದರೆ ಸಂಕ್ರಾಂತಿ ಹಬ್ಬ, ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಹಾಗೆ ಇವತ್ತು ಯಾರ್ಯಾರು ಗಾಳಿಪಟ ಆರಿಸಿದ್ದೀರಾ, ಹಾಗೆ ಏನು ಹಕ್ಕಿಗಳಿಗೆ ಸ್ನಾನ ಮಾಡಿ ಗೂಡೆಲ್ಲ ಕ್ಲೀನ್ ಮಾಡಿದ್ದೀರೋ, ಸ್ವಲ್ಪ ಜನ ಕಮೆಂಟ್ ಮಾಡಿ ಯಾರ್ಯಾರು ಮಾಡಿದ್ದೀರಾ ಆ ಥರ ಎಲ್ಲ. ಈಗ ನಾನು ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಿದ್ದೀನಿ. ಈಗ ನಾ ಗಾಳಿಪಟ ಆರ್ಸೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ವಿಡಿಯೋ ಹಿಡಿಯೋಕೆ ಇನ್ನೊಬ್ಬ ಬ ಇನ್ನೂ ಇಬ್ಬ ಇನ್ನೊಬ್ಬ ಬೇಕಲ್ವಾ, ಅದಕ್ಕೆ ಯಾರೂ ಇರಲಿಲ್ಲ ಅಂತ ಗಾಳಿಪಟ ತರೋದು ಬಿಟ್ಬಿಟ್ಟೆ. ತಗೋ ಬರ್ತಿದ್ದೆ, ಇಲ್ಲ ಅಂದರೆ ಇನ್ನೊಬ್ಬ ಇದ್ದಿದ್ರೆ ಹೆಂಗೊಬ್ಬ ವಿಡಿಯೋ ಹಿಡಿತಿದ್ದ, ಹೆಂಗೋ ಮ್ಯಾನೇಜ್ ಮಾಡ್ಕೋಬೋದಿತ್ತು. ಒಬ್ಬನೇ ಕೈಯಲ್ಲಿ ಗಾಳಿಪಟ ಇಟ್ಕೊಂಡು ನೀಟಾಗಿ ಆಗಲ್ವಲ್ಲ, ಅದಕ್ಕೆ ತರಕ್ಕೆ ಹೋಗಿಲ್ಲ. ಈಗ ಹಕ್ಕಿಗಳನ್ನೆಲ್ಲ ಒಳಗೆ ಇದ್ದಾವೆ. ನಾನು ಗೂಡು ನಾನು ಗೂಡು ಏನು ಕ್ಲೀನೇ ಮಾಡಿಲ್ಲ. ಬೆಳಗ್ಗೆನೇ ಸ್ವಲ್ಪ ಪೂಜೆ ಎಲ್ಲ ಇತ್ತು ಅಂತ ಸ್ನಾನ ಮಾಡ್ಕೊಂಡಲ್ಲ, ಅದಕ್ಕೆ ಗೂಡೇನು ಕ್ಲೀನ್ ಮಾಡಿಲ್ಲ, ನಾಳೆ ಕ್ಲೀನ್ ಮಾಡ್ತೀನಿ. ಈಗ ಸ್ನಾನ ಆದ್ರೂ ಬಿಡೋಣ ಅಂತ ತಗೊಳೋದ ಇದು ಟಬ್ಬೆಲ್ಲ. ಬನ್ನಿ ಈಗ ಟಬ್ಬಲ್ಲಿ ನೀರಿಕ್ಬಿಟ್ಟು ಇಲ್ಲಿಕ್ಕೆ ಆಮೇಲೆ ಹಕ್ಕಿಗಳನ್ನ ಆಚೆ ತೆಗಿಯೋದ. ಹ್ಮ್ ತುಂಬ್ತು ಇದು, ಇದು ಎತ್ಕೊಂಡೋಗಿ ಇಲ್ಲಿಕ್ಕದ. ಮತ್ತೆ ನಮ್ಮ ದೊಡ್ಡ ಬೇಸನ್ ಇದ್ದಿದ್ರೆ ಒಂದೇ ಒಂದು ಆಯ್ತಿತ್ತು, ಚಿಕ್ಕದ ಇದಾವಲ್ಲ ಅದಕ್ಕೆ ಎರಡರಲ್ಲಿ ಮಾಡೋದ, ಎರಡರಲ್ಲಿ ಇಕ್ಕದ. ಆರಾಮಾಗಿ ಸ್ನಾನ ಮಾಡ್ಕೊಳ್ಳಿ ಇವತ್ತಾದ್ರು ಹಕ್ಕಿಗಳು. ಬಿಸಿಲು ಸರಿಯಾಗಿ ಹೊಡಿತೈತೆ ಮಾತ್ರ. ಈಗ ಹೆಂಗೋ ಎಲ್ಲ ಈ ನೀರೆಲ್ಲ ಇಕ್ಕಾಯ್ತು. ಈಗ ಹಕ್ಕಿಗಳನ್ನೆಲ್ಲ ಆಚೆ ಹಾಕ್ಬೇಕು. ಮೊನ್ನೆ ಒಂದೊಂದಾಗೆ ಎತ್ಕೊಂಡು ಹೋಗೋದ. ಹಂಗೆ ಇವತ್ತೊಂದು ಮೇನ್ ಒಂದು ಒಂದು ಅಪ್ಡೇಟ್ ಮಾಡಬೇಕಿತ್ತು, ಅದನ್ನು ಎಲ್ಲ ಹಕ್ಕಿನೂ ಬಿಟ್ಟು ಆಮೇಲೆ ನಿಮಗೆ ಹೇಳ್ತೀನಿ ಏನು ವಿಷಯ ಅಂತ. ನೋಡಿ ಹೆಂಗ್ ಓಡ್ ಬರ್ತೈತೆ ಹಿಂದೆ ಹಿಂದೆನೆ. ಎಲ್ಲ ಅಲ್ಲಿಗೆ ಬಿಡೋದ, ನಿನ್ನೆ ಬಿಟ್ಬಿಟ್ಟು ಅಲ್ಲಿ ಮನೆ ಮಾ ಮನೆ ಮುಂದೆನೆ ಎಲ್ಲ ಗಲೀಜಾಗೋಗಿತ್ತು.
ಅಯ್ಯಯ್ಯಯ್ಯ, ಯಾವ ಥರ ಆಟ ಆಡ್ತೈತೆ. ಫಸ್ಟು ಇವೆರಡು ಎತ್ಕೊಂಡು ಹೋಗ್ಬಿಡೋದ, ಇಲ್ಲ ಅಂದರೆ ಇಲ್ಲೇ ಮನೆ ಮುಂದೆನೇ ಇಕ್ಬಿಡ್ತಾವೆ ಕೇಕು. ಹ್ಮ್ ಹ್ಮ್ ನೋಡಿ, ಈ ಟೈಮಲ್ಲಿ ಕುರ್ಜಾಗ ಆಗ್ಬಿಟ್ರೆ ಇನ್ನೂ ಇದಾಗುತ್ತೆ. ಲಾಸ್ಟ್ ಒಂದು ಪಟ ಐತೆ, ಇನ್ನು ಪಟನ ಎತ್ತಿ ಆಚೆ ಬಿಟ್ಬಿಡೋದ. ಅಯ್ಯೋ, ಇಲ್ಲಿ ಲಾಕ್ ಮಾಡ್ಕೊಂಡು ಕುಗ್ತೈತೆ ನಂಗೆ ಹಾಕೊಂಡೆ. ಇದನ್ನು ಅಲ್ಲಿಗೆ ಇವತ್ತು ಬಿಡೋಣ ಅಂತ ಅನ್ಕೊಂಡೆ, ಆದರೆ ಗಾಳಿಪಟ ಸ್ವಲ್ಪ ಜನ ಜಾಸ್ತಿ ಜನ ಬಿಡ್ತಿರ್ತಾರಲ್ಲ, ಇದು ನೀಟಾಗಿ ಇಳಿಯಕ್ಕೆ ಬೇರೆ ಆಗಲ್ಲ, ತಡ್ಕಾಡುತ್ತೆ ಇಳಿಯೋಕ್ಕೆ. ಅದಕ್ಕೇನೆ ಇವತ್ತು ಹಕ್ಕಿಗಳನ್ನ ಯಾವುದು ಬಿಟ್ಟಿಲ್ಲ. ಹ್ಮ್ ಈಗ ನಂದು ಒಂದೇನು ಇದು ಕರ್ದ್ಬಿಡೋದ ನೀರ ಹತ್ರ, ನೀರು ತೋರ್ಸೋದು ಹಕ್ಕಿಗಳಿಗೆ. ಬಾ, ಹಾವ್ ಹಾವ್ ನೋಡಿ ನೋಡಿ, ಅದು ಏನಾಯ್ತು ಅವಕ್ಕೆ ಹಂಗೆ ಆಡ್ತವೆ. ಈ ಕಡೆ ಹೋಗಿ ತೋರ್ಸದ್ನಲ್ಲ, ಇಲ್ಲಿಂದ ಆ ಕಡೆ ತ ಬಿಡೋಣ ಹಕ್ಕಿಗಳಿಗೆ, ಹೋಗ್ಲಿ ಸ್ನಾನಕ್ಕೆ. ಹ್ಮ್ ಇದು ಇಲ್ಲಿ ಮಣ್ಣು ತಿಂತೈತೆ, ತಿನ್ಲಿ. ನೋಡಿ ನೋಡಿ, ಜಂಗ್ಲಿ ಹಿಂಗೆ ಬಂದು ಇದೇ ಟೈಮ್ಗೆ ಹಾಳು ಮಾಡುತ್ತೆ. ಒಂದು ಅರ್ಧ ಗಂಟೆ ಬಿಟ್ಕೊ ಬಂದ್ರೆ ಆಗುತ್ತೆ, ಬಿಟ್ಕೊಂಡೇ ಬರಲ್ಲ ಅನ್ನತ್ತೆ. ಹಾಂ, ಈಗ ನೋಡಿ ಇದು ಬಂತು. ಈಗ ಏನು ನನ್ನ ಟಾಪಿಕ್ ಅಂತಂದರೆ, ಏನು ವಿಷಯ ಹೇಳ್ಬೇಕಂತ ಅಂದ್ಕೊಂಡ್ರೆ ಬಿಡಿ, ಅದು ಬಂದರೆ ಬರಲಿ. ಈಗ ನಾನು ಸೇಲ್ ಸೇಲ್ ವಿಡಿಯೋ ಹಾಕಿ ಸೇಲ್ ವಿಡಿಯೋ ಹಾಕಿ ಅಂತ ಅಂತಾರೆ ಎಷ್ಟೊಂದು ಜನ. ಹಾಕಿದ್ರೆ ಕ ನಾನು ಕಮ್ಮಿ ರೇಟಿಗೆ ಹೇಳಿರ್ತೀನಿ, ಅದ್ರಲ್ಲಿ ಇನ್ನೂ ಕಮ್ಮಿ ರೇಟಿಗೆ ಹೇಳ್ತಾರೆ. ನಾನು ಏನು ಮಾಡೋಣ, ಕೊಡೋಕ್ಕಾಗಲ್ಲ ಬಿಡೋಕ್ಕಾಗಲ್ಲ. ಎಷ್ಟೋ ಸಲ ಹಂಗೆ ಆಗೈತೆ. ಜಾಸ್ತಿ ರೇಟ್ ಹೇಳಿದ್ರೆ ಜಾಸ್ತಿ ರೇಟ್ ಹೇಳ್ತಾರೆ ಇವರು ಅಂತ ಅಂತಾರೆ. ಒಂದೇ ರೇಟ್ ಹೇಳಿದ್ರೆ ಈ ಅದು ಕಮ್ಮಿನೇ ಮಾಡಲ್ಲ, ಎಷ್ಟಿರುತ್ತೋ ಅಷ್ಟೇ ಹೇಳ್ತಾರೆ ಅಂತ ಅಂತಾರೆ. ಏನು ಮಾಡೋದ ನೋಡಿ. ಹಾಂ, ನಾನು ಸೇಲ್ ವಿಡಿಯೋ ಅಂತಂದರೆ ಎಷ್ಟಿರುತ್ತೋ ಅಷ್ಟೇ ಹೇಳಿರ್ತೀನಿ ನಾನು, ಅದು ಜಾಸ್ತಿ ಹೇಳಲ್ಲ, ಕಮ್ಮಿ ಹೇಳಲ್ಲ. ನನ್ನ ನನಗೊಂದು ನೂರು ರೂಪಾಯಿ ಇನ್ನೂರು ರೂಪಾಯಿ ಬರುತ್ತೆ, ಇದ್ದಿದ್ದು ಇದ್ದಂಗೆ ಹೇಳ್ತೀನಿ ನಾನು. ಅವ್ರು ಎಷ್ಟು ಇಷ್ಟು ಒಂದು ಒಂದು ಅಕ್ಕಿಗೆ ಒಂದು ಸಾವಿರ ಅಂದಿರ್ತಾರೆ, ನಾನೊಂದು ಒಂದು ಸಾವಿರದ ನೂರು ಇಲ್ಲ ಸಾವಿರದ ಇನ್ನೂರು ಅಂತ ಅಂದೇ ಅಂತೀನಿ. ನನಗೂ ಒಂದು ನೂರು ಇನ್ನೂರು ಪ್ರಾಫಿಟ್ ಆಗಲಿ ಅಂತ. ಅವ್ರಿಗೆ ಅವ್ರು ಹೇಳೋದಕ್ಕೂ ಇನ್ನೂ ಕಮ್ಮಿ ಕೇಳ್ತಾರೆ, ಏನು ಮಾಡೋದು, ಸಿಗಲ್ಲ ಅಷ್ಟಕ್ಕೆ. ಆದಷ್ಟು ನಾನು ಕಮ್ಮಿ ರೇಟಿಗೆ ಇದು ಮಾ ಹುಡುಕ್ತಿರೋದು, ಅದರಲ್ಲೂ ಇದು ಮಾಡ್ತೀರ ನೀವು ಇನ್ನೂ ಕಮ್ಮಿ ಇನ್ನೂ ಕಮ್ಮಿ ಅಂತ. ಸ್ವಲ್ಪ ಜನ ನಾಲ್ಕು ಸಾವಿರ ಐದು ಸಾವಿರ ಹಂಗೆಲ್ಲ ಹೇಳ್ತಾರೆ, ಅವ್ರ ಹತ್ರ ತೊಗೊತಾರೆ. ನಮ್ಮ ಹತ್ರ ಅಷ್ಟು ಕಮ್ಮಿ ಹೇಳಿದ್ರು ಬ್ರೋ ಇನ್ನೂ ಕಮ್ಮಿ ಇಲ್ವಾ ಇನ್ನೂ ಕಮ್ಮಿ ಇಲ್ವಾ ಅಂತ ಅಂತಾರೆ. ಅದೇ ಒಳ್ಳೆ ಅಕ್ಕಿನೇ ಬೇಕು, ಏನು ಮಾಡೋದ, ಇಷ್ಟೇ ಹೇಳೋದು ನಾನು. ಹಾಗೆ ಇವತ್ತು ಸಂಕ್ರಾಂತಿ ಅಲ್ವಾ, ನಮ್ಮ ಅಕ್ಕಿದೊಂದು ವೀಡಿಯೋ ಹಾಕಿದ್ದೀನಿ ಸಂಕ್ರಾಂತಿ ಬಗ್ಗೆ, ಕಾಮಿಡಿ ಕಾಮಿಡಿಯಾಗಿ ಇರುತ್ತೆ, ಹೋಗಿ ನೋಡಿ. ಶಾರ್ಟ್ಸ್ ವೀಡಿಯೋದಲ್ಲಿ ಮತ್ತು ಇನ್ಸ್ಟಾಗ್ರಾಮ್ ರೀಲ್ಸಲ್ಲೆಲ್ಲ ಹಾಕಿದ್ದೀನಿ. ಕಿತ್ತಾಡ್ತವೆ ಅಪ್ಪ ಮಗನೇ. ಇಷ್ಟೇ ಫ್ರೆಂಡ್ಸ್, ಇವತ್ತೇನು ಟಾಪಿಕ್ ಇಲ್ಲ, ಮಾಮೂಲಿ ಸಂಕ್ರಾಂತಿ ಹಬ್ಬಕ್ಕೆ ವಿಶ್ ಮಾಡಿ ನಾನು ಒಂದು ಅಪ್ಡೇಟ್ ಮಾಡಬೇಕಿತ್ತು, ಅದನ್ನೇ ಮಾಡಿದ್ದೀನಿ ಅಷ್ಟೇ. ಇವತ್ತು ಟಾಪಿಕ್ಕು ಹಂಗೆ ಕಮೆಂಟ್ ಮಾಡಿದ್ರಿ, how to find ಬಾಜಿ ಅಂತ, ಅಕ್ಕಿಲಿ ಹೆಂಗೆ ಬಾಜಿ ಕಂಡುಹಿಡಿಯೋದು ಅಂತ. ನನಗೂ ಅಷ್ಟು ಗೊತ್ತಿಲ್ಲ, ಅದಕ್ಕೆ ನಾನೇನು ಅದ್ರ ಬಗ್ಗೆ ಮಾಡೋಕ್ಕೋಗಿಲ್ಲ. ಆಮೇಲೆ ಸುಮ್ಮನೆ ಅರ್ಧಂಬರ್ಧ ಹೇಳಿ ಎಂತಕ್ಕೆ ಅಂತ ನಾನು ಮಾಡೋಕ್ಕೆ ಹೋಗಿಲ್ಲ. ಸಾರಿ ಬ್ರೋ, ನನಗೆ ಅದು ಗೊತ್ತಿ ಅದು ಟಾಪಿಕ್ ಬಗ್ಗೆ ನಂಗೆ ನೀಟಾಗಿ ಗೊತ್ತಿಲ್ಲ. ಈ ವಿಡಿಯೋಯಿಂದ ನಿಮಗೆ ಸಾರಿ ಕೇಳ್ತಿದ್ದೀನಿ. ನನಗೆ ಬೇರೆ ವಿಡಿಯೋ ಏನಾರು ಬೇಕಂದರೆ ಕಮೆಂಟ್ ಮಾಡಿ, ನೆಕ್ಸ್ಟ್ ವೀಡಿಯೋ ಅದೇ ಆಗಿರುತ್ತೆ. Thank you for watching this video guys, bye.